ಆವತ್ತ ಇವತ್ತ ಒಳ್ಳೇದಂತಿರಿ ಯಾವತ್ತ, ಆವತ್ತ ಇವತ್ತ ಚಲೋ ಅಂತಿರಿ ಯಾವತ್ತ. ಹೆಣ್ಣಿಗೆ ಕೂದಲ ಹೆಣ್ಣಿಗೆ ಕೂದಲ ಗಂಡಿಗೆ ಅಂಗಿ ಚಂದ ಇರತಿತ್ತ ಆವತ್ತ. ಹೈ ಹೈ ಹೈ. ಹೆಣ್ಣಿಗೆ ಕೂದಲ ಗಂಡಿಗೆ ಅಂಗಿ ಚಂದ ಇರತಿತ್ತ ಆವತ್ತ. ಇವತ್ತ ಗಂಡಸರ ಅರಿವಿ ಹೆಂಗಸರು ಹಾಕ್ತಾರು ಪ್ಯಾಟ್ಯಾಗ, ಗಂಡು ಮಕ್ಕಳ ಅರಿವಿ ಹೆಣ್ಮಕ್ಳು ಹಾಕ್ತಾವ, ಯಾರಂತ ತಿಳಿಯೋದಿಲ್ಲ ಇವತ್ತ. ಆವತ್ತ ಇವತ್ತ ಒಳ್ಳೇದನ್ಬೇಕ್ಯಾವತ್ತ, ಆವತ್ತ ಇವತ್ತ ಚಲೋ ಅಂತೀರಿ ಯಾವತ್ತ. ಹೌದ್, ಹೆಣ್ತಿನ ಮನೆಯಾಗ ಜೋಪಾನ ಎಟ್ಟು ಕೇಳ್ರಿ ರಾಘವೇಂದ್ರ ಅವರೇ. ಹಾ, ಹೆಣ್ತಿನ ಮನೆಯಾಗ ಜೋಪಾನ ಇಟ್ಟು ಗಂಡು ಮಕ್ಕಳು ದುಡಿತಿದ್ರ ಆವತ್ತ. ಹೊಯ್ ಹೊಯ್ ಹೊಯ್. ಹೆಣ್ತಿನ ಮನೆಯಾಗ ಜೋಪಾನ ಇಟ್ಟು ಗಂಡು ಮಕ್ಕಳು ದುಡಿತಿದ್ರ ಆವತ್ತ. ಇವತ್ತ ಹೆಂಡತಿಯ ನೌಕರಿಯ ಕಳಿಸಿ ಗಂಡಸರು ನನ್ ಬಿಟ್ಟು, ಹೆಂಡತಿಯ ನೌಕರಿಯ ಕಳಿಸಿ ಗಂಡಸರು ಅಡಿಗೆ ಮಾಡುತ್ತಾವ ಇವತ್ತ. ಆವತ್ತ ಇವತ್ತ ಒಳ್ಳೇದನ್ಬೇಕ್ಯಾವತ್ತ, ಆವತ್ತ ಇವತ್ತ ಚಲೋ ಅಂತೀರಿ.